Hello everyone, welcome back to Sahana Kishore vlog. ನಾನಿವತ್ತು ವ್ಲಾಗಲ್ಲಿ ನಿಮಗೆ ಇವಾಗ ಫೇಸಲ್ಲೆಲ್ಲ ಸ್ವಲ್ಪ ಏರ್ ಬರ್ತಾ ಇದೆ, ಆಮೇಲೆ ಅಪ್ಪರ್ ಲಿಪ್ ಮೇಲೂ ಕೂಡ ಏರ್ ಬರ್ತಾ ಇದೆ ಅಲ್ವಾ, ಅದರಿಂದ ಹಾರ್ಮೋನ್ ಚೇಂಜಸ್ಸಿಂದ ಕೆಲವೊಬ್ಬರಿಗೆ ಹುಡುಗಿರಿಗೂ ಕೂಡ ಜಾಸ್ತಿ ಫೇಸಲ್ಲೆಲ್ಲ ಏರ್ ಬರೋದು ಈ ಥರ ಆಗ್ತಾಯಿದೆ. ಆದ್ದರಿಂದ ಅದನ್ನು ಯಾವ ರೀತಿ ನಾವು ಮನೇಲೇ ಒಂದು ರೆಮಿಡಿಯಿಂದ ತುಂಬ ಚೆನ್ನಾಗಿ ನಾವು ಕಮ್ಮಿ ಮಾಡ್ಕೋಬೋದು, ಈ ಒಂದು ಪೌಡರಿಂದ ನೀವು ಆರಾಮಾಗಿ ಕಮ್ಮಿ ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತೋರಿಸಿರೋ ಈ ಒಂದು ಪೌಡರು ನಿಮಗೆ ಪಲ್ಸಾರಿ ಅಂಗಡಿ ಅಂತಾರೆ ಅಲ್ವಾ, ಅಲ್ಲಿ ಆ ಒಂದು ಅಂಗಡೀಲಿ ಸಿಗುತ್ತೆ. ಈ ಪೌಡರ್ ಹೆಸರು ಬಂದು Gelatine ಪೌಡರ್ ಅಂತ ಹೇಳಿ. ಇದನ್ನು ನೀವು ತೊಗೊಂಡು ಯೂಸ್ ಮಾಡಿ, ನಿಜವಾಗ್ಲೂ ಫೇಸಲ್ಲಿ ಒಂದೇ ಸಲಿಗೆ ನಿಮಗೆ ಹೇರ್ ಕಮ್ಮಿ ಆಗಿಬಿಡುತ್ತೆ. ಹಾಗೆ ಅದು ಗ್ರೋತ್ ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡಿ, ಈ ಥರ ಇರುತ್ತೆ ಪೌಡರ್. ಅದು ಸೇಮ್ ರವೆ ಇರುತ್ತೆ ನೋಡಿ, ಅದೇ ಥರನೇ ಇರುತ್ತೆ. ಇದು ನಿಮಗೆ ಒಂದು ಹತ್ತು ಗ್ರಾಮ್ಗೆ ಟ್ವೆಂಟಿ ರುಪೀಸ್ ಆಗುತ್ತೆ. ಹತ್ತು ಗ್ರಾಮ್ಗೆ ಟ್ವೆಂಟಿ ರುಪೀಸ್ ಇದು. ಅಲ್ಲೇ ನಿಮಗೆ ಪಲ್ಸಾರಿ ಅಂಗಡಿಲೇ ಸಿಗುತ್ತೆ. ನೋಡಿ, ಈ ರೀತಿ ಒಂದು ಸ್ಪೂನು, ಒಂದು ಟೇಬಲ್ ಸ್ಪೂನು ಅಥವಾ ನೀವು ಕೈಗೂ ಕೂಡ ಯೂಸ್ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಇದೇ ಪೌಡರ್ನ ನೀವು ಕೈ ಮತ್ತು ಕಾಲಲ್ಲಿರೋಂಥ ಒಂದು ಕೂದಲು ತೆಗೆಯೋಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಫೇಸಲ್ಲಿರೋಂಥ ಕೂದಲು ನಿಜವಾಗ್ಲೂ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೇ, ಹಾಗೆ ನಿಮಗೆ ಒಬ್ಬೊಬ್ಬರಿಗೆ ಫೇಸಲ್ಲಿರೋಂಥ ಕೂದಲು ತೆಗೆಸ್ಬೇಕಂದಾಗ ವ್ಯಾಕ್ಸ್ ಮಾಡಿಸ್ತಾರೆ. ಅದರಿಂದ ಏನಾಗುತ್ತೆ, ಗುಳ್ಗುಳ್ಳೆಗಳು ಬಂದ್ಬಿಡುತ್ತೆ ಅಥವಾ ರೆಡ್ಡಿಶ್ ಆಗಿಬಿಡುತ್ತೆ ಫೇಸು. ಅಂಥವ್ರಿಗೆಲ್ಲ ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ. ಫೇಸು ಫುಲ್ಲು ಗ್ಲೋಯಿಂಗ್ ಕೂಡ ಆಗುತ್ತೆ, ಫೇರ್ ಕೂಡ ಬರುತ್ತೆ, ಹಾಗೆ ಹೇರ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಹೇರು ಮತ್ತೆ ಗ್ರೋತ್ ಅಂತೂ ಆಗೋದಿಲ್ಲ, ಬತ್ತಾ ಬತ್ತಾ ಆಲ್ಮೋಸ್ಟ್ ಕಮ್ಮಿ ಆಗ್ತಾ ಬರುತ್ತೆ. ಈ ಒಂದು ಪೌಡರ್ ಅಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ರವೆ ಥರನೇ ಇರೋದು. ನೀವು ಇದನ್ನು ಕೈಯಲ್ಲಿರೋಂಥ ಕೂದಲು ತೆಗೆಯೋಕ್ಕೂ ಯೂಸ್ ಮಾಡ್ಬೋದು, ಹಾಗೆ ಫೇಸಲ್ಲಿರೋಂಥ ಕೂದಲು ತೆಗೆಯೋಕ್ಕೂ ಕೂಡ ಯೂಸ್ ಮಾಡ್ಬೋದು. ಈ ಒಂದು ಪೌಡರ್ಗೆ ನೀವು ಜೇನುತುಪ್ಪ ಕೂಡ ಯೂಸ್ ಮಾಡ್ಬೋದು, ಹಾಗೆ ಹಾಲು ಕೂಡ ಯೂಸ್ ಮಾಡ್ಬೋದು. ಬಟ್ ನಾನು ಜಾಸ್ತಿ ಹಾಲನ್ನೇ ಯೂಸ್ ಮಾಡಿರೋದು. ಆ ಜೇನುತುಪ್ಪ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಅಂತ ಹಾಲನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಲಾದರೆ ಒಂದು ಸ್ವಲ್ಪ ಅದು ಚೆನ್ನಾಗಿ ಕರಗುತ್ತೆ. ಅದು ಅದು ಕರಗಿ ಯಾವ ಥರ ಒಂದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ಅಲ್ಲಿವರೆಗೂ ಕೂಡ ನೀವು ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದು ಯಾವ ಥರ ಆಗುತ್ತೆ ಅಂದರೆ, ಇವಾಗ ಸಿರ್ಲ್ಯಾಕು ತರ್ತರಿ ಇರುತ್ತೆ ಅಲ್ವಾ, ಅದಕ್ಕೆ ನಾವು ಬಿಸಿನೀರು ಹಾಕಿದ ತಕ್ಷಣ ಮೆಲ್ಟ್ ಆಗಿಬಿಡುತ್ತೆ ನೋಡಿ, ಅದೇ ಥರನೇ ಹಾಲು ಹಾಕಿ ಹಾಲು ಹಾಕಿದ ತಕ್ಷಣ ಮೆಲ್ಟ್ ಆಗುತ್ತೆ. ಅಷ್ಟು ನೀಟಾಗಿ ಕ್ರೀಮಿ ಟೆಕ್ಸ್ಚರ್ ಥರನೇ ಬರುತ್ತೆ. ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೆಲ್ಲ ಫುಲ್ಲು ಬಿಟ್ಕೋಬೇಕು. ಅಂದರೆ ಅದು ಅಲ್ಲಿ ಫುಲ್ಲು ಕರಗಬೇಕು, ಅಲ್ಲಿವರೆಗೂ ಕೂಡ ನೀವು ಈ ಥರ ಮಿಕ್ಸ್ ಮಾಡ್ತಾನೆ ಹೋಗಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನನಗೂ ಕೂಡ ಇವಾಗ ಹಾರ್ಮೋನ್ ಚೇಂಜಸ್ ಅಂದರೆ ಪ್ರೆಗ್ನೆಂಟಲ್ಲೆಲ್ಲ ಹಾರ್ಮೋನ್ ಚೇಂಜಸ್ ಆಗ್ತಾ ಇರುತ್ತಲ್ವ, ಆವಾಗ ಒಂದು ಸ್ವಲ್ಪ ಹೇರ್ ಬಂದಿತ್ತು ಅಂತೇಳಿ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಈಗ ಒಬ್ಬೊಬ್ಬರು ಮೆಸೇಜ್ ಕೂಡ ಮಾಡಿದರು, ಹೋಮ್ ರೆಮಿಡೀಸ್ ಇದ್ದರೆ ಹೇಳಿ ಫೇಸ್ ಹೇರ್ನ ರಿಮೂವ್ ಮಾಡ್ಕೊಳ್ಳೋಕ್ಕೆ ಅಂತ. ಆದ್ದರಿಂದ ಈ ಒಂದು ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಿಮಗೆ ಹೊರಗಡೆ ಹೋಗಿ ಇವಾಗ ಪಾರ್ಲರಲ್ಲೆಲ್ಲ ವ್ಯಾಕ್ಸ್ ಮಾಡಿಸ್ಕೊಂಡ್ರೆ ಮತ್ತೆ ಏರ್ ಬರ್ತಾನೆ ಇರುತ್ತೆ. ಆಮೇಲೆ ಅದು ಪೇಯ್ನ್ ಕೂಡ ಇರುತ್ತೆ, ಅದ್ರ ಜೊತೆಗೆ ಪಿಂಪಲ್ಸ್ ಕೂಡ ಬರುತ್ತೆ. ಆಮೇಲೆ ಒಂದು ಎರಡು ಮೂರು ದಿನ ಫೇಸು ರೆಡ್ಡಾಗಿ ಆಗ್ಬಿಟ್ಟಿರುತ್ತೆ ಅಲ್ವಾ, ಅದೆಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ, ಇವಾಗ ನಾನು ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ನನ್ನ ಫೇಸಲ್ಲಿ ಏರ್ ಕಮ್ಮಿನೇ ಇರೋದು, ಏನಕ್ಕೆ ಅಂದರೆ ನಾನು ಇದನ್ನು ಯೂಸ್ ಮಾಡ್ಕೊಂಡು ಬಂದಾಗಲಿಂದ ಕಮ್ಮಿ ಆಗ್ತಾ ಬರ್ ಬಂದಿದೆ.
ನಾನು ಕ್ರಾಸಲ್ಲಿ ಅಂದರೆ ಒಂದು ಸ್ವಲ್ಪ ಕಿವಿ ಹತ್ರ ಸೈಡಲ್ಲಿ ಇರೋಂಥ ಹೇರ್ನ ಒಂದ್ಸಲ ತೆಗ್ದು ನಿಮಗೆ ತೋರಿಸ್ತೀನಿ ನೋಡಿ. ಏಕೆಂದರೆ ನನ್ನ ಅಲ್ಲಿ ಒಂದು ಸ್ವಲ್ಪ ಏರಿತ್ತಲ್ವ, ಅದಕ್ಕೆ ನಿಮಗೆ ಅದನ್ನು ಜಾಸ್ತಿ ತೋರಿಸ್ತಾ ಇದ್ದೀನಿ. ಫೇಸ್ ಫುಲ್ಲು ನನಗೂ ಕೂಡ ಏರಿತ್ತು, ಇವಾಗ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಹಾಗೆ ಅಪ್ಪರ್ ಲಿಪ್ ಮೇಲೂ ಕೂಡ ಏರಿತ್ತು, ಅದು ಕೂಡ ಕಮ್ಮಿ ಆಗ್ತಾ ಬರ್ತಾಯಿದೆ. ನನಗೆ ಮತ್ತೇನಾದರೂ ಒಂದು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಬಂತು ಅಂದರೂ ನಾನು ಇದನ್ನು ಒಂದ್ಸಲ ಹಾಕ್ಬಿಟ್ಟು ಅದನ್ನು ಏನಿಲ್ಲ ಒಂದು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡಬೇಕು. ನೀವು ಮೂವತ್ತು ನಿಮಿಷ ಬಿಡಲೇಬೇಕು. ಏನಕ್ಕೆ ಮೂವತ್ತು ನಿಮಿಷ ಬಿಟ್ಟರೆ ಅದು ಎಲ್ಲ ಏರ್ ಫುಲ್ಲು ಅದಕ್ಕೆ ಇದಾಗಿರುತ್ತೆ, ಅಂದರೆ ಅದಕ್ಕೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಆವಾಗ ನೀವು ಅದನ್ನು ಕೈಯಿಂದನಾದರೂ ಉಜ್ಬೋದು, ಅಥವಾ ಒಂದೊಂದು ಸತಿ ಕೈಯಿಂದ ಹಿಂಗೆ ಎಳೆದ್ರೇ ಬಂದ್ಬಿಡುತ್ತೆ. ಆವಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಚೆನ್ನಾಗಿ ಏರ್ ಬಂದ್ಬಿಡ್ತು ಅಂತ. ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾನು ಎಷ್ಟೊಂದು ಸಲ ಯೂಸ್ ಮಾಡಿನೇ ನಿಮ್ಮ ಹತ್ರ ಶೇರ್ ಮಾಡ್ತಾಯಿರೋದು. ಕೆಲವೊಬ್ಬರಿಗೆ ಫೇಸಲ್ಲಿ ಏನೂ ಏರಿರೋದಿಲ್ಲ, ಗಡ್ಡದ ಹತ್ರ ಮತ್ತು ಅಪ್ಪರ್ ಲಿಪ್ ಮೇಲೆ ಮಾತ್ರ ಏರಿರುತ್ತೆ ಅನ್ನೋರು ಕೂಡ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸ್ಕಿನ್ನು ಕೂಡ ಗ್ಲೋ ಬರುತ್ತೆ, ಅದು ಕಲರ್ ಕೂಡ ಬರುತ್ತೆ, ಚೆನ್ನಾಗಾಗುತ್ತೆ ಫೇಸ್ ಇದರಿಂದ. ಇದು ನ್ಯಾಚುರಲಾಗಿ ಮೊದಲು ಹಳೆ ಕಾಲದವರು ಯೂಸ್ ಮಾಡ್ತಿದ್ದಂಥ ಒಂದು ಪೌಡರ್ ಇದು. ಇದನ್ನು ನನಗೆ ಪಲ್ಸಾರಿ ಅಂಗಡೀಲಿ ಒಬ್ಬರು ಹೇಳ್ಬಿಟ್ಟು ಕೊಟ್ಟಿದ್ದು. ಅದರಿಂದ ಅದನ್ನು ನಾನು ಯೂಸ್ ಮಾಡಿ ನೋಡೋಣ ಅಂತ ನೋಡಿ ನೆಕ್ಸ್ಟು ನಾನು ಶೇರ್ ಮಾಡೋದು ಅನ್ನೋ ಟೈಮಲ್ಲಿ ನಿಮಗೆ ಮೊದಲೇ ಶೇರ್ ಮಾಡಬೇಕಿತ್ತು, ಬಟ್ ಈ ಪೌಡರ್ ನನಗೆ ಸಿಕ್ಕಿರಲಿಲ್ಲ. ಅದರಿಂದ ಸಿಕ್ಕಿದ್ಮೇಲೆ ಮಾಡೋಣ ಅಂದ್ಕೊಂಡು ಸುಮ್ಮನಾಗಿದೆ. ಇವಾಗ ನಿನ್ನೆ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು ಅಂತ ಹೋಗಿದಾಗ ಸಿಕ್ತು ಅಂತ ಹೇಳಿ ತೊಗೊಬಂದು ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಆಗುತ್ತೆ. ನೀವು ಇದನ್ನು ಕೈ ಕಾಲಿಗೆ ಅಂದರೆ ಇವಾಗ ಕೂ ಮಾಮೂಲಿ ಆಲ್ಮೋಸ್ಟು ಕೈಯಲ್ಲೆಲ್ಲ ಕೂದಲಿರೋದೆಲ್ಲ ಇವಾಗ ವ್ಯಾಕ್ಸ್ ಮಾಡಿಸ್ತಾರೆ ಹುಡುಗಿರು. ಅದ್ರ ಬದಲು ಇದನ್ನೇ ನೀವು ಅಪ್ಲೈ ಮಾಡಿಕೊಂಡ್ರೆ ಮನೇಲಿರೋಂಥವ್ರು ನಿಜವಾಗ್ಲೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಜಾಸ್ತಿ ಖರ್ಚು ಕೂಡ ಇಲ್ಲ. ಒಂದು ಹತ್ತು ಗ್ರಾಮ್ಗೆ ಎಷ್ಟು ಒಂದು ನಾನು ತೋರಿಸ್ದೆ ಗೊತ್ತಾ ಡಬ್ಬಿ, ಅಷ್ಟು ಬರುತ್ತೆ. ನೀವು ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಸ್ವಲ್ಪನೇ ತೆಗೆದಿಟ್ಕೊಂಡಿರ್ತೀನಿ. ಹತ್ತು ಗ್ರಾಮ್ ತೊಗೊಬಂದಿಟ್ಕೊಂಡು ನೀವು ಮತ್ತೆ ಬೇಕು ಅಂದರೂ ಕೂಡ ತೊಗೋಬೋದು. ಅಥವಾ ನಿಮಗೆ ಅದು ಸಿಗ್ತಾ ಇಲ್ಲ ಅಂತ ಏನಾದ್ರು ಹೇಳಿದ್ರೆ ನನಗೆ ಕೊ ನನಗೆ ಎಲ್ಲಿ ಸಿಗುತ್ತೆ ಅಂತ ಏನಾದರೂ ಬೇಕು ಅಂತಂದರೆ ಅಡ್ರೆಸ್ನು ಕೂಡ ನಿಮಗೆ ಕರೆಕ್ಟಾಗಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಅಪ್ಲೈ ಮಾಡಿಕೊಂಡು ನನ್ನ ಮಗಳಿಗೂ ಊಟ ತಿನ್ನಿಸ್ಬೇಕಿತ್ತು. ಊಟ ಎಲ್ಲ ತಿನ್ಸೋಷ್ಟರಲ್ಲಿ ಅದು ಡ್ರೈ ಆಗುತ್ತೆ ಅಂತೇಳಿ ಅವಳಿಗೂ ಕೂಡ ಊಟ ತಿನ್ನಿಸ್ತಾ ಇದ್ದೀನಿ. ಅವಾಗ ಫುಲ್ಲು ಅದು ಡ್ರೈ ಆಗಬೇಕಲ್ವ, ಅದರಿಂದ ನೀವು ಅಷ್ಟೇ ಏನಾದರೂ ಒಂದು ಕೆಲಸ ಪೆಂಡಿಂಗ್ ಇದ್ದಾಗ ಅದನ್ನು ಅಪ್ಲೈ ಮಾಡ್ಕೊಬಿಡಿ. ಕೆಲಸ ನೆಕ್ಸ್ಟು ಅದು ಡ್ರೈ ಆಗೋವರೆಗೂ ನಿಮ್ಮ ಕೆಲಸನೂ ಮುಗ್ದೋಗುತ್ತೆ. ಇವಾಗ ಆಮೇಲೆ ಅದು ಡ್ರೈ ಕೂಡ ಆಗ್ಬಿಟ್ಟಿರುತ್ತೆ. ತುಂಬ ಈಸಿಯಾಗಿ ನೀವು ಮನೇಲೇ ಮಾಡ್ಕೋಬೋದು. ನೋಡಿ, ಈ ಥರ ಫುಲ್ಲು ಡ್ರೈ ಆಗಿರುತ್ತೆ, ಮಾತಾಡೋಕ್ಕೂ ಕೂಡ ಆಗ್ತಾರಲ್ಲ. ಎಷ್ಟು ಅದು ಇದು ನೋಡೋದಕ್ಕೆ ಒಂದು ಸುಮ್ಮನೆ ರವೆ ಥರ ಇದೆ ಇದೆ ಬಟ್ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಗೊತ್ತಾ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಯಾವುದೇ ರೀತಿಯಾದ ಕೆಮಿಕಲ್ ಇಲ್ಲ, ಏನೂ ಇಲ್ಲ ಅದರಲ್ಲಿ. ನನಗೂ ಫಸ್ಟ್ ಟೈಮು ನಾನು ಯೂಸ್ ಮಾಡಿದಾಗ ತುಂಬಾ ಆಶ್ಚರ್ಯ ಆಯಿತು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡಿ, ಈ ಥರ ಕೈಯಿಂದನೇ ತೊಗೊಂಡು ಬರಬೇಕು, ಅಥವಾ ನೀವು ಹಂಗೆ ಉಜ್ಬಿಟ್ಟು ತೆಗಿತೀವಿ ಅಂದರೂ ಕೂಡ ತೆಗಿಬೋದು. ಹೇರು ಬಂದ್ಬಿಟ್ಟಿರುತ್ತೆ ಆಲ್ಮೋಸ್ಟು.
ಈ ಥರ ಸೈಡಲ್ಲಿರೋಂಥ ಹೇರ್ನ ನೋಡಿ ತೋರಿಸ್ತೀನಿ ನೋಡಿ, ಅಲ್ಲಿ ಈ ಥರ ಬಂದ್ಬಿಡುತ್ತೆ. ಅದೊಂದು ಸ್ವಲ್ಪ ಕ್ಯಾಮ್ರಾಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ನೀಟಾಗಿ ಬರುತ್ತೆ. ಹಾಗೆ ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಅದಕ್ಕೆ ನನಗೆ ಎಷ್ಟು ಜನ ಚೆನ್ನಾಗಿ ಕಮೆಂಟ್ಸ್ ಮಾಡಿದ್ದೀರಾ, ನನಗೆ ಎಷ್ಟು ಧೈರ್ಯ ಹೇಳಿದ್ದೀರಾ, ಎಲ್ಲರಿಗೂ ಕೂಡ thank you. ನನಗೆ ನಮ್ಮ ನಮ್ಮವ್ರು ಯಾರೂ ಕೂಡ ಆಗೋದಿಲ್ಲ, ಏಕೆಂದರೆ ಯಾರೂ ಕೂಡ ನಮ್ಮವರಾಗಿದ್ಕೊಂಡು ಯಾರೂ ಕೂಡ ಒಂದು ಒಳ್ಳೆಯದು ಅಂತ ಹೇಳಲಿಲ್ಲ. ಬಟ್ ನನಗೆ ಯಾರು ಅಂತಲೇ ಗೊತ್ತಿಲ್ಲ, ಇಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ ಆಗಿರ್ಬೋದು, ಎಲ್ಲಿದ್ದೀರಾ ಅನ್ನೋದೇ ಗೊತ್ತಿಲ್ಲ. ಅಷ್ಟು ಚೆನ್ನಾಗಿ ಅಳ್ಬೇಡಿ ಸಿಸ್ಟರ್, ನೀವು ಏನೂ ಆಗಲ್ಲ, ಧೈರ್ಯವಾಗಿ ಮಾಡಿ, ವೀಡಿಯೋ ಅಂತೂ ಸ್ಟಾಪ್ ಮಾಡಬೇಡಿ ಅಂತೆಲ್ಲ ಎಷ್ಟು ಚೆನ್ನಾಗಿ ಮೆಸೇಜ್ ಮಾಡಿದ್ದೀರಾ, ಎಷ್ಟು ಚೆನ್ನಾಗಿ ಧೈರ್ಯ ಹೇಳಿದ್ದೀರಾ. ನಿಜವಾಗ್ಲೂ ನನಗೆ ಅದು ನೋಡಿಬಿಟ್ಟು ಖುಷಿಯಾಯಿತು. ನನಗೆ ಇನ್ನೂ ಚೆನ್ನಾಗಿ ನಿಮ್ಗಳಿಗೆ ವೀಡಿಯೋಸ್ಗಳನ್ನ ಮಾಡ್ತೀನಿ, ಚೆನ್ನಾಗಿರೋಂಥ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ನನ್ನ ಮಗಳು ನೋಡಿ ನಾನು ಅಲ್ಲಿ ಏನೋ ಮಾಡ್ತಾಯಿದ್ದೀನಿ ಅಂದ್ಕೊಂಡು ನನ್ನೇ ನೋಡ್ಕೊಂಡು ಕೂತಿದ್ಲು. ಆಮೇಲೆ ನೋಡಿ ಈ ಥರ ಉಜ್ಬಿಡಿ, ನಿಮಗೆ ಅದನ್ನು ತೆಗಿಯೋಕ್ಕಾಗಿಲ್ಲ ಅಂದರೆ ಈ ಥರ ಉಜ್ಬಿಟ್ಟು ಕೂಡ ತೆಗಿಬೋದು. ಆಮೇಲೆ ಯಾವತ್ತೂ ಕೂಡ ನೀವು ಕೆಳ ಮೇಲ್ಗಡೆಯಿಂದ ತೆಗಿಯೋಕೆ ಹೋಗ್ಬಾರ್ದು, ಕೆಳಗಡೆಯಿಂದನೇ ತೆಗೆದಷ್ಟು ನಿಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ಹಾಗೆಯೇ ಡಬಲ್ ಚಿನ್ ಬಂದ್ಬಿಟ್ಟಿರುತ್ತೆ ನೋಡಿ, ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಈ ಥರ ಕೆಳಗಡೆಯಿಂದ ತೆಗಿತಾನೆ ಹೋಗಬೇಕು ನೋಡಿ. ಅಪ್ಪರ್ ಲಿಪ್ ಹತ್ರನೂ ಕೂಡ ಒಂದು ಕೂದಲೂ ಇರಲ್ಲ, ಅಷ್ಟು ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಈಗ ಬೇರೆ ಬೇರೆ ಕ್ರೀಮು ಕೆಮಿಕಲ್ ಇರೋದನ್ನೆಲ್ಲ ಯೂಸ್ ಮಾಡಿದಷ್ಟು ಸ್ಕಿನ್ನು ಒಂಥರ ತಿನ್ನಾಗ್ತಾ ಬರುತ್ತಲ್ವ, ಅದ್ರ ಬದಲು ಇದನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಯಾಕೆಂದರೆ ನಾನು ಟ್ರೈ ಮಾಡಿಬಿಟ್ಟೇ ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಇರೋದು. ಬಟ್ ನೀವು ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಅಂತೂ ಬಿಟ್ಬಿಟ್ರೆ ನೀಟಾಗಿ ನಿಮ್ಮ ಫೇಸಲ್ಲಿರೋಂಥ ಹೇರು ಹೊಟ್ಟೋಗ್ಬಿಡುತ್ತೆ. ಹಾಗೆ ಫೇಸು ಗ್ಲೋ ಕೂಡ ಬರುತ್ತೆ ನೋಡಿ. ನಾನು ಇವಾಗ ವಾಶ್ ಮಾಡಿ ಕೂಡ ಬಂದು ತೋರಿಸ್ತಾ ಇದ್ದೀನಿ. ಫೇಸಲ್ಲಿರೋಂಥ ಹೇರು ನಾನು ಲಾಸ್ಟಲ್ಲಿ ಕೂಡ ನಿಮಗೆ ತೋರಿಸ್ತೀನಿ, ಮೊದಲೇ ಯಾವ ಥರ ಏರಿತ್ತು, ಇವಾಗ ಯಾವ ಥರ ಆಗಿದೆ ಅಂತ. ನೀವು ಮನೇಲೇ ಆರಾಮಾಗಿ ಈ ಒಂದು ಪೌಡರ್ನ ಯೂಸ್ ಮಾಡಿ ಮಾಡ್ಕೋಬೋದು. ಅಕಸ್ಮಾತು ತುಂಬ ದೂರ ಇದ್ದು ನಮಗೆ ಈ ಪೌಡರ್ ಸಿಗ್ತಾಯಿಲ್ಲ ಅಂತಂದರೂ ಕೂಡ ಒಂದು ಮೆಸೇಜ್ ಹಾಕಿ ನಾನು ಕೊರಿಯರ್ ಮಾಡಿಕೊಡ್ತೀನಿ. ಏಕೆಂದರೆ ಒಬ್ರಿಗೆ ಯೂಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಅಷ್ಟೇ. ಇದು ಅಪ್ಲೈ ಮಾಡುವಾಗ ಫೋಟೋ ಇದು ನೋಡಿ, ಯಾವ ಎಷ್ಟು ಕೂದಲಿದೆ ಕಿವಿ ಹತ್ರ ಅಂತ. ಅದೇ ಅಪ್ಲೈ ಎಲ್ಲ ಮಾಡಿ ಅದು ಡ್ರೈ ಆದಮೇಲೆ ನಾವು ವಾಶ್ ಮಾಡಿದ್ಮೇಲೆ ನೋಡಿ ಯಾವ ಥರ ಆಗಿದೆ ಅಂತ, ನೀಟಾಗಿ ಕ್ಲಿಯರ್ ಆಗುತ್ತೆ. ಈ ಪೌಡರ್ ತುಂಬಾ ಚೆನ್ನಾಗಿದೆ. ನೀವು ಪಲ್ಸರಿ ಅಂಗಡಿಗೆ ಹೋಗ್ಬಿಟ್ಟು Gelatine ಪೌಡರ್ ಕೊಡಿ ಅಂತ ಹೇಳಿದ್ರೆ ಅವ್ರು ಕೊಡ್ತಾರೆ. ಇದನ್ನು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಥವಾ ಯೂಸ್ಫುಲ್ ಅನಿಸ್ತು ಅಂದರೆ ಒಂದು ಲೈಕ್ ಕೊಟ್ಟು, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಮಾಡಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you so much.